ಈತ ಅಭಿಮಾನದ ಬರ್ಪರಂದಾಂಡ ಯಾನ ಪೂರ್ವಜನ್ಮದ ಮಂತನ ಪುಣ್ಯ ಅತ್ತನ ದಾಲ.
ಒಂಜಿ ಒಂಜಿ ಭಾಗವತಿಗೆನ ಕಲಾವಿದ ಮುಖಾಂತರ ಮಾತ್ರ ನಮ್ಮ ಸೇರೊಂದಿನ ಅಂಚ 10 ವರ್ಷ ಸಂದರ್ಭಡು ಒಂಜಿ 10 ಕೋಟಿ ಒಟ್ಟು ಅನುಪನಂಚಿತ ಒಂಜಿ ಸಂದರ್ಭ ನಾವು ಮಾತಾಡಲ್ಲ.
ವೇದಿಕೆದ ಮಿತ್ತು ಕುಲ್ದಿನಗಲು ವೇದಿಕೆದ ತೀರ್ಥ ಕುಲ್ದಿನಗಲು ಬಹುಶಃ ಈ ಒಂಜಿ ಸಭೆ ಇಂಚಿನಗಲು ಒಂಜಿ ಒಟ್ಟಾಪಿನ ಒಂಜೇ ವೇದಿಕೆ ಬಹುಶಃ ಸುರುತೂಪಿನ ಬಂದದ ಎನ್ನೊಂದುಲ್ಲ. ಈ ದೇಶವುಳ್ಳ ಒಂದೇನು ಒಂಜಿ ಪಸರಿಸಿನಂಚಿನ ಒಂಜಿ ಕೆಲಸ ಮಾಡ್ತೀನಿ ನಮ್ಮ ಸತೀಶ್ ಪಟ್ಲ.
10ನೇ ವರ್ಷದ ಸೆಲೆಬ್ರೇಟ್ ಮಲ್ಪುನ ಒಂಜಿ ಸೂಕ್ತವಾಯಿನ ಒಂಜಿ ವಿಚಾರ ಒಂಜಿ ಸಮಿತಿ ಮೆನಿ ಮಲ್ತದೆ. ಐಟ್ ಎಂಕಲ್ ಹಿಮ್ಮೇಳಡುಪ್ಪ ಹಿಮ್ಮೇಳಡು ಎಂಕಲ್ ನಿಕ್ಲೆ ಮುಮ್ಮೇಳದಕ್ಲೇನು ತಯಾರು ಮಲ್ಪಲಿ.
It is already done. ಅದೇ 10 ಕೋಟಿ ಆ ದಾಣಿದ ಮಟ್ಟ ದೇಗದ ನಿಗಲು ಪೂರ ಸ್ಟಾರ್ ಆಗಲು ಪೂರ ಮುತ್ತು ರತ್ನ ವಜ್ರ ವಜ್ರ ಮೂಲೆ ಉಂಡು. ನಿಗಲ ಮನಸ್ಸು ಮಾತ್ರ ನಿಗಲ ಕಾಂಟ್ಯಾಕ್ಟ್ ನಿಗಲ ಒಂದಟ್ಟು ನಿಗಲ ಪರ್ಸನಲ್ ಅಥವಾ ನಿಗಲ ರಿಲೇಷನ್ ನಿಗಲ ಫ್ರೆಂಡ್ಸ್ ನಿಗಲ ಸಂಸ್ಥೆ ಅದನ್ನ ಕೈ ಗಟ್ಟಿ ಆಗ್ಬಿಡು.
10ನೇ ವರ್ಷದ ಈ ಉತ್ಸವ ಒಂಜಿ ವಿಜೃಂಭಣೆ ಆವಡು ಬಂದು ಮಾತೆಲ್ಲ ಕೂಡ್ದು ಅವೇನು ಸಕ್ಸಸ್ಫುಲ್ ಮಲ್ಪುಗ ಬಂದು
ಕಷ್ಟ ಸಹಾಯ ಸಹಾಯ ಮಲ್ತಿದ್ದು ಇಲ್ಲಿ ಕಟ್ಟದ ಬರ್ಪಿನ ಆಗಲ್ಲ ಒಂಜಿ ಆರೋಗ್ಯದ ಸಮಸ್ಯೆ ಆಗಲ್ಲ ಜೋಕುಲಿ ಶಿಕ್ಷಣನ ಅಂಚಿನ ಪೂರ್ತಾದ ಕೆಲಸ ಅಲ್ಪಿ ನಮ್ಮ ಸತ್ಯಣ್ಣ ಇರಪ್ಪ ಖಂಡಿತ ಉಲ್ಲ ಸತ್ಯಣ್ಣ.
ಸತೀಶಣ್ಣ, ನೀವು ಹೋಗಿದ್ದ ಕೆಲಸ ಸಕ್ಸಸ್ ಆಗ್ತದೆ, ಏನೋ ತೊಂದರೆ ಆಗುದಿಲ್ಲ, ನಾನು ನಿಮ್ಮೊಟ್ಟಿಗೆ ಯಾವಾಗಲೂ ಇದ್ದೇನೆ ಅಂತ ನನ್ನ ಎರಡು ಮಾತಾಡಬೇಕು.
ಕೊರ್ನಂಚಿನ 15 ಕೋಟಿ ರೂಪಾಯಿ ಏರೆಗೆ ನಮ್ಮ ಕಲಾವಿದರೇ ಕೊಡ್ತಾರೆ. ಆ ಕಲಾವಿದರು ಪೂರ ಜನ ಆನಿದ ದಿನಟ್ಟು ನಮ್ಮೊಟ್ಟಿಗೆ ಭಾಗವಹಿಸುವ ಲೆಕ್ಕ ಐನ ಮಲ್ಪುಣಂಚಿನ ಭಾರಿ ಮುಖ್ಯವಾಯಿನಂಚಿನ ಒಂಜಿ ಕಾರ್ಯಕ್ರಮ.
ಯಾನಿನಿ ಮಾತೆಲ್ಲ ಮುಳ್ಳು ಮಾತ ದಾನಿನ ಲೈಕ್ ಪಂಡರೆ ಯಾನಿ 1 ಕೋಟಿ ರೂಪಾಯಿ ಈ ದಶಮಾನೋತ್ಸವ ಕೊರಪೆ ಅಂತ ಪಂಡ್ರೆ ಬಹಳ ಸಂತೋಷ ಪಡೆಪೆ.
ಕಣ್ಣೀರು ಒರೆಸುನ ಚಿತ್ರನ ಕೆಲಸನ ಏಪ ಮಲ್ಪೆರ ಸುರು ಮಲ್ತಂಡ ಅವು ಅಪ್ಪೆ ದುರ್ಗೆಗೆ ಸಮಾಧಾನ ಆತಂದ್ರೆ, ಆ ಸುಬ್ರಹ್ಮಣ್ಯ ದೇವರಿಗೆ ಸಮಾಧಾನ ಆತಂದ್ರೆ. ಇಜ್ಜಿನ ಇಂಚಿನ ಒಂಜಿ ವ್ಯವಸ್ಥೆ ಆಯರ ಸಾಧ್ಯನೇ ಇಜ್ಜಿ. 1 ಕೋಟಿ ಕೊರ್ರೆ ತಯಾರಾಯಿನ ಶಶಿಯನ ನಂಚಿತನ ಸದಾಶಿವನ ನಂಚಿತನಕಲಿ ಈತ ವಿಭಾಗಡ್ ಈತ ಮಲ್ಲ ಮಟ್ಟಡ್ ಪಡೆಯಿನ ಹಿಸ್ಟ್ರಿ ಇನಿ ಮುಟ್ಟ ಆತುಜಿ. ಆ ಭಗವತ್ ಸ್ಮರಣೆ ಹಿಡಿದವರ ನಮ್ಮ ತೋನ್ಸೆ ಆನಂದನ್ನ ಬಲ್ನೆಕ ನಿಗಲಿನ ಈತ ಜನ ನಿಂಗೆ ಪಡೆಯರ ಸಾಧ್ಯತೆ ಆಗ್ತದೆ. ಯಕ್ಷ ಶಿಕ್ಷಣಡೆ ಆಜಿ ಜಿಲ್ಲೆಡೆ 10,000 ಜೋಕುಲು ಫ್ರೀ ಆದ ಕಲ್ತೊಂದುಲ್ಲೆ. ನಿಗಲಿಗೆ ಮಾತ್ರೆಗಳ ಏನು ಸಲ್ಮಸಿಂದ ಒಂದುಲ್ಲೆ.